ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ಎಂದಿನಂತೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಗೆಳೆಯರೆ. ಇವತ್ತಿನ ವಿಷಯ ಬಂದ್ಬಿಟ್ಟು, ಇವತ್ತಿನ ವಿಷಯ ಎರಡು ಮೂರು ವಿಷಯನೇ ಅಂತ ಹೇಳ್ಬೋದು. ಎಲೆ ಚುಕ್ಕಿ, ಎಲೆ ಚುಕ್ಕಿ ಮೇಲೆ ಬ್ಯಾಕ್ ಟು ಬ್ಯಾಕ್ ವಿಡಿಯೋಗಳು ನಾವು ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಈ ವರ್ಷ ಅತಿಯಾದ ಮಳೆಯಾಗಿದೆ, ವಾತಾವರಣದಲ್ಲಿ ಬಹಳಷ್ಟು ವ್ಯತ್ಯಾಸಗಳಿದೆ. ಹಾಗಾಗಿ ಅತಿಯಾಗಿ ಎಲೆ ಚುಕ್ಕಿ ನಮ್ಮ ರೈತರನ್ನ ಬಾಧಿಸ್ತಿದೆ ಸ್ನೇಹಿತರೆ. ವಿಶೇಷವಾಗಿ ನಮ್ಮ ಶುಂಠಿ ಬೆಳೆಗಾರರನ್ನ ಇನ್ನಿಲ್ಲದಂತೆ ಎಲೆ ಚುಕ್ಕಿ ಕಾಡ್ತಾ ಇದೆ. ಸೊ ಎಲೆ ಚುಕ್ಕಿ ಬಗ್ಗೆ ನಮ್ಮ ಚಾನೆಲ್ನಲ್ಲಿ ಈಗಾಗಲೇ ಒಂದು ವಿಸ್ತೃತವಾದ ಎಲೆ ಚುಕ್ಕಿಯ ಕೇಂದ್ರೀಕೃತವಾಗಿದ್ದ ಒಂದು ಸಂಪೂರ್ಣ ವಿಡಿಯೋ ಇದೆ. ಪ್ರತಿ ಹಂತದ ಬಗ್ಗೆನೂ ಇದೆ, ಎಲ್ಲದರ ಮೇಲೂ ನಾವು ಅಲ್ಲಿ ವಿಡಿಯೋ ಮಾಡಿದ್ದೀವಿ. ಇದನ್ನ ನೋಡ್ಲಿಕ್ಕಿಂತ ಮುಂಚೆ ಅದನ್ನ ನೀವು ನೋಡಿಲ್ಲ ಅಂದ್ರೆ ಅದನ್ನ ಡೀಟೇಲ್ ಆಗಿ ನೋಡಿಕೊಂಡು ಇದನ್ನ ನೋಡಿ, ಕನ್ಫ್ಯೂಷನ್ಸ್ ಇರಲ್ಲ, ಅನುಕೂಲ ಆಗತ್ತೆ. ಮತ್ತೆ ಇದರ ಹಿಂದಿನ ವಿಡಿಯೋನೇ ಸಹಿತ ನಾವು ನಟಿವೋ ಮತ್ತೆ UPL ನ ಗುಂತರ್ ಬಗ್ಗೆ ಒಂದು ವಿಡಿಯೋ ಮಾಡಿದೀವಿ, ಅದು ಸಹಿತ ಎಲೆ ಚುಕ್ಕಿ ಮೇಲೆ ಇದೆ. ಅಷ್ಟಾಗಿ ಈಗ ಮತ್ತೆ ನಾವು ಎಲೆ ಚುಕ್ಕಿ ಮೇಲೆ ಯಾಕೆ ವಿಡಿಯೋ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇದು ವಿಶೇಷವಾಗಿ ನಾವು ಇವತ್ತು ತಗೊಂಡ ವಿಷಯ ಏನಿದೆ ಅದು Syngenta ಅವರ Tilt ಸ್ನೇಹಿತರೆ. Syngenta ಅವರ ಸಿಲ್ಟ್, ಕ್ಷಮಿಸಿ, Syngenta ಅವರ Tilt ಏನಿದೆ ಇದು 25% ಪ್ರೊಫಿಕೋನೋಜಲ್ 25% EC ಇರ್ತಕ್ಕಂಥ ಒಂದು ಫಂಗಿಸೈಡ್ ಆಗಿದೆ. ವಿಶೇಷವಾಗಿ ಇದು ಎಲೆ ಚುಕ್ಕಿಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದರ ಮೋಡ್ ಆಫ್ ಆಕ್ಷನ್ ಬಂದ್ರೆ ನಿಮಗೆ ಪ್ರಿವೆಂಟಿವ್, ಕ್ಯೂರೇಟಿವ್ ಮತ್ತು ಎರಾಡಿಕೇಟಿವ್ ಆಗಿದೆ. ಇದ್ರ ಮೋಡ್ ಆಫ್ ಆಕ್ಷನ್ ವಿಶೇಷವಾಗಿ ಗಮನಿಸಬೇಕು. ಇದ್ರ mode of action preventive, curative, eradicative ಆಗಿದೆ. ಇದು ಒಂದು ಫಂಗಿಸೈಡ್ ಆಗಿದೆ. ಇದು ಆದರೆ ಇದು ಫಂಗಿಸೈಡ್ ಮತ್ತು ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಏನಿದೆ ಆ ಎರಡು ಕೆಲಸನೂ ನಿಮಗೆ ಒಂದೇ ಪ್ರಾಡಕ್ಟ್ ಮಾಡುತ್ತೆ. ಆ ದೃಷ್ಟಿಯಿಂದನೇ ನಾವು ಇವತ್ತು ಇದನ್ನ ವಿಶೇಷವಾಗಿ ಆಯ್ಕೆ ಮಾಡ್ಕೊಂಡಿದ್ದೇವೆ. ಮತ್ತು ಇದನ್ನು ನಮ್ಮ ಶುಂಠಿಯ 150ರಿಂದ 170 ದಿವಸ, 160 ದಿವಸದ್ದೇನಿದೆ, ಅದು 140ರಿಂದ 160 ದಿವಸದ ಅವಧಿಗೇನಿದೆ, ಈ ಅವಧಿಯಲ್ಲಿ ಇದು ಅತ್ಯಂತ ಸೂಕ್ತವಾದ ಫಂಗಿಸೈಡ್ ಆಗಿದೆ. ಕಾರಣ ಇಷ್ಟೇ, ನಮಗೆ ಈ ಹಂತಕ್ಕೆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ನ ಅವಶ್ಯಕತೆ ಸಹಿತ ಇರುತ್ತೆ. ಇದು ಪ್ಯೂರ್ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಅಲ್ಲದೆ ಇದ್ರೂ ಸಹಿತ ನಮ್ಗೆ ಇದು ಬೇಕಾಗತ್ತೆ. ಮತ್ತೆ ಇದು ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಫಂಗಿಸೈಡ್ ಮತ್ತು ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಎರಡಾಗಿಯೂ ಕೆಲಸ ಮಾಡುತ್ತೆ ಅಂತ ನಾನು ಹೇಳಿದ್ದೀನಿ. ಮುಂದೆ ಹೇಗೆ ಅನ್ನೋದನ್ನ ನಾನು ಅದನ್ನ ಸೂಪರ್ ಮಿನಿಟ್ ಅಲ್ಲಿ ನಿಮಗೆ ಖಂಡಿತವಾಗಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ಸ್ನೇಹಿತರೆ, ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಒಳ್ಳೆ ಇನ್ಫಾರ್ಮೇಶನ್ಗಳಿದೆ, ಪ್ರತಿ ಫ್ರೇಮಲ್ಲಿ ಇನ್ಫಾರ್ಮೇಶನ್ಗಳಿದೆ. ಮತ್ತೆ ನೀವು ಸ್ಕಿಪ್ ಮಾಡಿ ವಿಡಿಯೋ ನೋಡೋದ್ರಿಂದ ನಮಗೆ ಏನು ಪ್ರೋತ್ಸಾಹ ಸಿಕ್ಕ ಹಾಗೆ ಆಗೋದಿಲ್ಲ, ಮತ್ತೆ ಅದ್ರ ಮೂಲಕ ತಮಗೆ ಸಂಪೂರ್ಣ ಮಾಹಿತಿನೂ ಸಿಕ್ಕ ಹಾಗೆ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಗಮನ ಕೊಟ್ಟು ನೋಡಿ ಮತ್ತು ನಮಗೊಂದು ಲೈಕ್ ಕೊಡಿ, ಆಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲ ರೈತರ ಮಿತ್ರರಲ್ಲೂ ಶೇರ್ ಮಾಡಿ. ಅದು ವಾಟ್ಸಪ್ ಗುಂಪುಗಳಿರ್ಬೋದು, ಫೇಸ್ಬುಕ್ ಗುಂಪುಗಳಿರ್ಬೋದು, ದಯವಿಟ್ಟು ಶೇರ್ ಮಾಡಿ ಗೆಳೆಯರೆ. ಈಗ ನಾವು ಇದರದ್ದು ಮೋಡ್ ಆಫ್ ಆಕ್ಷನ್ ತಿಳ್ಕೊಂಡಾಯ್ತು. ಇದು ಯಾವ್ಯಾವ ಬೆಳೆಗೆ ಉಪಯೋಗಿಸ್ಬೇಕು? ಎಲ್ಲ ಬೆಳೆಗೂ ಉಪಯೋಗಿಸ್ಬೋದು. ನಾವಂತೂ ಇವತ್ತು ಇದನ್ನ ಶುಂಠಿಗೆ ಅಂತ ಹೇಳಿ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಜೊತೆ ಜೊತೆಗೆ Syngenta ದವರ Tilt ಏನಿದೆ ವಿಶೇಷವಾಗಿ ಭತ್ತದಲ್ಲಿ ಬರೋ ಸ್ಟ್ರೈಪ್ ರಸ್ಟು ಮತ್ತೆ ಶೀತ್ ಬ್ಲೈಟ್ಗೆ ವಿಶೇಷವಾಗಿ ಕೆಲಸ ಮಾಡುತ್ತೆ. ಶುಂಠಿನಲ್ಲಿ ಎಲೆ ಚುಕ್ಕಿ ಮಾಡುತ್ತೆ, ಅರ್ಲಿ ಬ್ಲೈಟ್ ಮತ್ತೆ ಲೇಟ್ ಬ್ಲೈಟು ಇದಕ್ಕೆ ಸಂಬಂಧಪಟ್ಟಿದೆ. ಎಲೆ ಚುಕ್ಕಿ ಸಮೂಹಕ್ಕೆ ಸಂಬಂಧಪಟ್ಟಿದ ಎಲ್ಲ ರೋಗಗಳಿಗೆ ನಮ್ಗಿದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಗೆಳೆಯರೆ. ಮತ್ತೆ ಇದರ ಡೋಸ್ ಬಂದ್ಬಿಟ್ಟು, ಇದು ಇಷ್ಟೆಲ್ಲ ಮಾಡೋದಾದ್ರೆ ಇದನ್ನ ಎಷ್ಟು ಡೋಸಲ್ಲಿ ಯೂಸ್ ಮಾಡ್ಬೇಕು ನಾವು? ಇದರ ಡೋಸ್ ಬಂದ್ಬಿಟ್ಟು 100 ml ಇದೆ. ಪ್ರತಿ ಫ್ರೇಮನ್ನು ನೋಡಿ ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಡೋಸಲ್ಲಿ ವ್ಯತ್ಯಾಸ ಆದ್ರೆ ಆಗೋ ದುಷ್ಪರಿಣಾಮ, ಆಗೋ ಅನಾನುಕೂಲ ಏನು ಅಂತ ನಾನು ನಿಮಗೆ ಸೂಪರ್ ಮಾರ್ಕೆಟಲ್ಲಿ ತಿಳಿಸ್ಕೊಡ್ತೀನಿ ಗೆಳೆಯರೆ. ಡೋಸು ನೀವು ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿಗೆ ಬಳಸಿದ್ರೆ ನೇರ ನೇರ ಖರ್ಚು ಜಾಸ್ತಿ ಆಗುತ್ತೆ, ಏನು ಉಪಯೋಗ ಇಲ್ಲ, ಖರ್ಚು ಜಾಸ್ತಿ ಆಗುತ್ತೆ. ಮತ್ತೆ ಅದರ ಅಡ್ಡ ಪರಿಣಾಮ ಏನಿದೆ ಅನ್ನೋದನ್ನ ನಾನು ನಿಮಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದು ಡೋಸ್ ಬಂದು 100 ml. ಇದರ ರೇಟ್ ಬಂದ್ಬಿಟ್ಟು ನಿಮಗೆ 2000 ರೂಪಾಯಿ ಪ್ರತಿ ಲೀಟರ್ಗಿದೆ. 2000 ರೂಪಾಯಿ ಏನಿದೆ ಇದು ಪ್ರತಿ ಲೀಟರ್ಗಿದೆ. ಗಮನಿಸಿ, ಇದರ ಡೋಸನ್ನು ನೀವು ಗಮನಿಸ್ಕೋಬೇಕು. ಹಾಗೇನೆ ನಮಗೆ ಇದು ಟಾರ್ಗೆಟ್ ಯಾವ್ಯಾವ ಟಾರ್ಗೆಟ್ ಮಾಡುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಇದು ಎಲೆ ಚುಕ್ಕಿಯ ಎಲ್ಲ ರೀತಿಯ ಸಮಸ್ಯೆಗಳಿಂದ ನಮ್ಮ ಶುಂಠಿಗೆ ರಕ್ಷಣೆ ಕೊಡುತ್ತೆ. ಇದು ಪ್ರಿವೆಂಟಿವ್ ಆಗಿ ಕೆಲಸ ಮಾಡುತ್ತೆ, ಎರಾಡಿಕೇಟಿವ್ ಆಗಿ ಕೆಲಸ ಮಾಡುತ್ತೆ ಮತ್ತು ನಮಗೆ ಕ್ಯೂರೇಟಿವ್ ಆಗಿ ಸಹಿತ ಇದು ಕೆಲಸ ಮಾಡುತ್ತೆ. ಹೆಚ್ಚಿನದಾಗಿ ಇದು ವಿಶೇಷವಾಗಿ ಇದು ಇದರ ಜೊತೆಗೆ ಇವತ್ತು ನಾವು ಮತ್ತೊಂದು ಕಾಂಬಿನೇಷನ್ ತಂದಿದ್ದೀವಿ. ಕಾಂಬಿನೇಷನ್ನು ನಾವು ಸಹಜವಾಗಿ ರೆಕಮೆಂಡ್ ಮಾಡಲ್ಲ ಅಂತ ಈ ಮೊದಲ ವಿಡಿಯೋ ಎಲ್ಲ ವಿಡಿಯೋಗಳಲ್ಲೂ ಹೇಳಿದ್ದೇವೆ. ಆದರೆ ಸಾಕಷ್ಟು ಕಾಮೆಂಟ್ಸ್ ಏನಿದೆ ನಮಗೆ, ಒಂದೇ ಒಂದನ್ನ ಫಂಗಿಸೈಡ್ ಒಂದನ್ನೇ ಸ್ಪ್ರೇ ಮಾಡಬೇಕು, ಆನಂತರ ಮತ್ತೆ ಫೆಸ್ಟಿಸೈಡ್ ಮಾಡಬೇಕು, ಆನಂತರ ಮತ್ತೆ ನಾವು ಟಾನಿಕ್ ಅಥವಾ ಪ್ಲಾಂಟ್ ಗ್ರೋತ್ ಪ್ರಮೋಟರ್ ಅಂತ ಹೇಳ್ತಾರೆ ಅದನ್ನು ಮಾಡಬೇಕು, ಆನಂತರ ಮತ್ತೆ ವಾಟರ್ ಸೋಲಬಲ್. ಇದು ಅಂದ್ರೆ ಈಗ ಒಂದು ಗೊಂದಲ ಆಗಿದೆ. ನಮ್ಗೆ ಉದ್ದೇಶ ಇದ್ದಿದ್ದಷ್ಟೇನೆ, ಸ್ವಲ್ಪ ಕೆಲಸ ಹೆಚ್ಚಾದ್ರೂ ಪರವಾಗಿಲ್ಲ, ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದು ಅನ್ನೋದಿತ್ತು. ಆದ್ರೆ ತುಂಬಾ ಒತ್ತಾಯಗಳು ಬರ್ತಾ ಇರೋದ್ರಿಂದ ನಾವು ಸಾಕಷ್ಟು ಅಧ್ಯಯನ ಮಾಡಿ ಸಾಕಷ್ಟು ತಿಳ್ಕೊಂಡು ಯಾವ್ಯಾವ್ದು ಕಾಂಪಿಟಬಲ್ ಆಗುತ್ತೆ ಅಂತ ಏನಿದೆ ವಿಷಯಗಳು ಅದನ್ನು ಮಾತ್ರ ನಾನು ನಿಮ್ಗೆ ಇಲ್ಲಿ ಕೊಡ್ತಾ ಇದ್ದೇನೆ. ಇವತ್ತಿಗೂ ಸಹಿತ ಕಾಂಬಿನೇಷನ್ ಮಾಡಬೇಕು ಅಂತ ಕೋರಿಕೆ ಬಂದಾಗ ಅಥವಾ ಅದನ್ನ ವಿಚಾರ ಮಾಡಿದಾಗ ನಾವು 4, 5, 6 ಕಾಂಬಿನೇಷನ್ಗಳು, ಅಂದ್ರೆ 5, 6 ಕೆಮಿಕಲ್ಗಳು ಅಥವಾ ಪ್ರಾಡಕ್ಟ್ಗಳನ್ನ ಕಾಂಬಿನೇಷನ್ ಮಾಡಿ ಮಾಡಬೇಕು ಅನ್ನೋದು ನಮಗೆ ಖಂಡಿತ ಉದ್ದೇಶ ಇಲ್ಲ. ಅದರ ಉಪಯೋಗನೂ ಅಥವಾ ಸಾರ್ಥಕತೆನೂ ಅಷ್ಟೇ ಕಡಿಮೆ ಇದೆ. ಎಲ್ಲದಕ್ಕಿಂತ ವಿಶೇಷವಾಗಿ ನಾವು ಖರ್ಚಿನ ಮೇಲೆ ಖಂಡಿತ ನಿಗಾ ಇಡಬೇಕು ಸ್ನೇಹಿತರೆ. ಹಾಗೆ ಮಾಡ್ತಾ ಇದ್ದೇವೆ. ನಾವಿವತ್ತು Syngenta Tilt ಜೊತೆಗೆ ನಾವು ಒಂದು ಇನ್ಸೆಕ್ಟಿಸೈಡ್ ಅನ್ನ ನಾವು ಕಾಂಬಿನೇಷನ್ ಆಗಿ ಕೊಡ್ತಾ ಇದ್ದೇವೆ. ಯಾವ ಇನ್ಸೆಕ್ಟಿಸೈಡ್ ಕೊಡ್ತಾ ಇದ್ದೇವೆ? ಬಾಯರ್ ಅಗೈನ್ ಪ್ರಸಿದ್ಧ ಕಂಪನಿಯಾದ ಬಾಯರ್ನ Confidar. Syngenta ಆಯ್ತು, ಬಾಯರ್ ಆಯ್ತು, Tilt ಮತ್ತು Confidar ಏನಿದೆ ಇವೆಲ್ಲ ಈಗಾಗಲೇ ಮಾರುಕಟ್ಟೆಯಲ್ಲಿ ಅತ್ಯಂತ ಹೆಸರುವಾಸಿ, ಅತ್ಯಂತ ಪ್ರಮುಖವಾದ ಮತ್ತು ಸುಲಭದಲ್ಲಿ ಎಲ್ಲರಿಗೂ ಲಭ್ಯವಾಗಿರ್ತಕ್ಕಂಥ ಉತ್ಪನ್ನಗಳಾಗಿದೆ. ಎಲ್ಲ ವಿಡಿಯೋದಲ್ಲಿ ಇರೋ ಹಾಗೆ ಈ ವಿಡಿಯೋದಲ್ಲೂ ನಮ್ಮ ಡಿಸ್ಕ್ಲೈಮರ್ ಇದೆ. ನಾವು ಯಾವ ಕಂಪನಿ ಅಥವಾ ಯಾವ ಪ್ರಾಡಕ್ಟನ್ನು ಎಂಡೋರ್ಸ್ ಮಾಡಲ್ಲ ಅಥವಾ ಪ್ರಮೋಟ್ ಮಾಡೋದು ನಮ್ಮ ಉದ್ದೇಶ ಅಲ್ಲ. ರೈತರಿಗೆ ಯೋಗ್ಯ ಬೆಲೆಯಲ್ಲಿ ಅತ್ಯುತ್ತಮ ಗುಣಮಟ್ಟದ ವಸ್ತುಗಳು ಸಿಗಬೇಕು, ಅದು ಯಾವುದು ಅನ್ನೋದನ್ನ ನಾವು ನಿಮ್ಮ ತನಕ ತಲುಪಿಸೋ ಪ್ರಯತ್ನ ನಮ್ದಾಗಿರುತ್ತೆ ಸ್ನೇಹಿತರೆ. ನಾವಿವತ್ತು Syngenta ದ Tilt ಏನಿದೆ ಅದರ ಜೊತೆಗೆ ಬಾಯರ್ನವರ Confidar ನ ಒಂದು ಕಾಂಬಿನೇಷನ್ ಆಗಿ ಇವತ್ತು ಕೊಡ್ತಾ ಇದ್ದೇವೆ. ಈ ಕಾಂಬಿನೇಷನ್ ಅಲ್ಲಿ ನಮಗೆ Tilt ಒಂದು ಫಂಗಿಸೈಡ್ ಆದ್ರೆ Confidar ಒಂದು ಇನ್ಸೆಕ್ಟಿಸೈಡ್ ಆಗಿದೆ. ಬಾಯರ್ನ Confidar ಇನ್ಸೆಕ್ಟಿಸೈಡ್ ಅಲ್ಲಿ ನಮಗೆ ಇಮಿಡಾಕ್ರೋಪಿಡ್ ಇದೆ, 17.8% ಇದೆ. Tilt ಅಲ್ಲಿ ಪ್ರೊಫಿಕೋನಜಾಲ್ 25% EC ಇತ್ತು. ಇದನ್ನ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈ ಎಲ್ಲ ಕಾಂಬಿನೇಷನ್ ನೀವು ಯಾವುದೇ ಬ್ರ್ಯಾಂಡ್ ಅನ್ನ ಔಷಧಿಯನ್ನ ನೀವು ತಾವು ಪಡೆದುಕೊಳ್ಬೋದು. ನಿಮ್ಗೆ ಅದು ಯೋಗ್ಯ ದರದಲ್ಲಿ ಮತ್ತೆ ಸುಲಭದಲ್ಲಿ ಲಭ್ಯ ಇದ್ರೆ ನೀವು ಯಾವ್ದು ಬೇಕಾದ್ರೂ ತಗೋಬಹುದು. ಇದನ್ನೇ ತಗೋಬೇಕು ಅನ್ನೋದೇನಿಲ್ಲ. ಇದು ಡಿಸ್ಕ್ಲೈಮರ್ನ ಇನ್ನೊಂದು ಭಾಗ ಅಂತಾನೆ ಅನ್ಕೊಳ್ಳಿ. ಮತ್ತೆ ಇದು ಬಂದ್ಬಿಟ್ಟು ಮೋಡ್ ಆಫ್ ಆಕ್ಷನ್ ಏನಿದೆ, ಇದು ಸಿಸ್ಟಮಿಕ್ ಮೋಡ್ ಆಫ್ ಆಕ್ಷನ್ ಇದೆ. ಇದರ ಡೋಸ್ ಬಂದು ನಿಮಗೆ 100 ml per 200 litre ಬ್ಯಾರಲ್ಗೆ ನಾವು ಇದನ್ನ ಉಪಯೋಗಿಸ್ಬೇಕು. 200 ಲೀಟರ್ ಬ್ಯಾರಲ್ಗೆ ಇದನ್ನು ನಾವು ಉಪಯೋಗಿಸ್ಬೇಕು. ಇದರ ಟಾರ್ಗೆಟ್ ಬಂದ್ಬಿಟ್ಟು ನಮಗೆ ಜನರಲ್ ಆಗಿ ರೆಗ್ಯುಲರ್ ಆಗಿರೋ ಇನ್ಸೆಕ್ಟಿಸೈಡ್ ಏನಿದೆ, ಇಮಿಡಾಕ್ಲೋಪಿಡ್ ಅಂತ ನಮಗೆಲ್ಲರಿಗೂ ಗೊತ್ತೇ ಇದೆ. ಕಾಂಡ ಕೊರಕ, ರಸ ಹೀರೋ ಕೀಟಗಳು, ಟರ್ಮೈಟು, ಮಣ್ಣಲ್ಲಿರ್ತಕ್ಕಂಥ ಕೀಟಗಳು, ಇದನ್ನೆಲ್ಲ ಇದು ತುಂಬಾ ಎಫೆಕ್ಟಿವ್ ಆಗಿ ಇದು ಕಂಟ್ರೋಲ್ ಮಾಡುತ್ತೆ ಮತ್ತು ನಿಯಂತ್ರಣ ಮಾಡುತ್ತೆ ಸ್ನೇಹಿತರೆ. ಇದರ ಪ್ರೈಸ್ ಬಂದು ನಿಮಗೆ 900 ರೂಪಾಯಿ 200 ml ಇದೆ. ನೀವು ಈ ಡೋಸನ್ನ ಮತ್ತೆ ಇದೇನಿದೆ ಇದನ್ನ ನಾವು ತಾವು ಗಮನಿಸಬೇಕು. ಅದ್ರ ಮೂಲಕ ನಿಮಗೆ ಒಂದು ಬ್ಯಾರಲ್ಗೆ ಏನ್ ಬೇಕಾಗ್ಬೋದು, ಅದು ಎಷ್ಟು ಕಡಿಮೆ ಖರ್ಚಲ್ಲಾಗುತ್ತೆ ಅಥವಾ ಯೋಗ್ಯ ಖರ್ಚಲ್ಲಾಗತ್ತೆ ಅನ್ನೋದನ್ನ ತಾವು ಅರ್ಥಕೊಂಡು ಖರ್ಚು ಕಡಿಮೆ ಮಾಡೋದ್ರ ಕಡೆ ನಾವು ಖಂಡಿತ ಗಮನ ಹರಿಸ್ಬೋದು ಸ್ನೇಹಿತರೆ. ಇದು ನಮ್ಮ ಇವತ್ತಿನ Syngenta ದ Tilt ಮತ್ತು ಬಾಯರ್ನ Confidar ನ ಒಂದು ಕಾಂಬಿನೇಷನ್ ಆಗಿದೆ. ವಿಶೇಷವಾಗಿ ಎಲೆ ಚುಕ್ಕಿ, ಶುಂಠಿಯ ಎಲೆ ಚುಕ್ಕಿ ಕೇಂದ್ರೀಕೃತವಾಗಿ ಆಗಿದೆ. 2-3 ವಿಡಿಯೋಗಳು ನಮ್ದು ಬ್ಯಾಕ್ ಟು ಬ್ಯಾಕ್ ಎಲೆ ಚುಕ್ಕಿ ಮೇಲೆ ಬರ್ತಾ ಇದೆ, ಯಾಕಂದ್ರೆ ಅದ್ರ ಸಿವಿಯರಿಟಿ ಅಷ್ಟು ಹೆಚ್ಚಿಗೆ ಇದೆ. ಮತ್ತೆ ಇದೆಲ್ಲದೂ ನಾವು ಏನು 3 ವಿಡಿಯೋನ ಎಲೆ ಚುಕ್ಕಿ ಮೇಲೆ ಮಾಡಿದ್ರು ಸಹಿತ 3 ವಿಭಿನ್ನವಾಗಿದೆ, 3 ವಿಶೇಷ ಕಾರಣಗಳಿಂದ ಕೂಡಿದೆ. ಮೂರನ್ನು ಸಹಿತ ನಾವು ಗಮನ ಕೊಟ್ಟು ಮಾಡಬಹುದು. ಮತ್ತು ಇವತ್ತಿನ ಸೂಪರ್ ಮಿನಿಟ್ಗೆ ನಾವು ಹೋಗೋದಾದ್ರೆ, ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ಸ್ನೇಹಿತರೆ, ನಾನು ಮೊದಲೇ ವಿಡಿಯೋದ ಮಧ್ಯದಲ್ಲೇ ತಿಳಿಸಿದ್ದೆ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಅಂತ ಹೇಳಿದ್ದೆ. ಅದಕ್ಕೆ ಕಾರಣ ಹೇಗೆ ಅನ್ನೋದನ್ನ ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ ಗೆಳೆಯರೆ. ಒಂದು Syngenta ದ Tilt ಇತ್ತು, ಮತ್ತೊಂದು ಬಾಯರ್ನ Confidar. ನಮ್ಮ ಇವತ್ತು ಸೂಪರ್ ಮಿನಿಟ್ನ ವಿಷಯ ಏನಿದೆ, Tilt ಅನ್ನ ನಾವು ನಿಮಗೆ ತಿಳಿಸ್ಕೊಡುವಾಗ ಹೇಳಿದ್ವಿ ಇದೊಂದು ಫಂಗಿಸೈಡ್ ಅಂತ ಹೇಳಿ, ಜೊತೆ ಜೊತೆಗೆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಆಗಿ ಸಹಿತ ಕೆಲಸ ಮಾಡುತ್ತೆ ಅಂತ ಹೇಳಿ. ಇದನ್ನ ಪ್ಲಾಂಟ್ ಗ್ರೋತ್ ಪ್ರಮೋಟರ್ ಅನ್ನೋದನ್ನ ನಾನು ಯಾಕೆ ನಿಮಗೆ ಮಧ್ಯದಲ್ಲಿ ಸೇರಿಸಿದೆ ಅಂತ ಹೇಳಿದ್ರೆ, ಕ್ಷಮಿಸಿ, ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ನ ಯಾಕೆ ಸೇರಿಸಿದೆ ಅಂತ ಹೇಳಿದ್ರೆ, ನಾವು Tilt ಅನ್ನ ಸ್ಪ್ರೇ ಮಾಡಿದಾಗ ಅದೊಂದು ಉತ್ತಮ ಫಂಗಿಸೈಡ್ ಆಗಿದ್ದು ಆ ಫಂಗಸ್ ಅನ್ನ ಅಲ್ಲೇ ಲಾಕ್ ಮಾಡುತ್ತೆ ಸ್ನೇಹಿತರೆ. ಆ ಫಂಗಸ್ ಅನ್ನ ಲಾಕ್ ಮಾಡೋದ್ರಿಂದ ನಮಗೆ ಎಲೆ ಚುಕ್ಕಿ ರೋಗ ಯಾವುದೇ ಕಾರಣಕ್ಕೂ ಹರಡದ ಹಾಗೆ, ಉಲ್ಬಣ ಆಗದ ಹಾಗೆ, ಮತ್ತೆ ಇದು ಎರಾಡಿಕೇಟಿವ್ ಗುಣನ ಹೊಂದಿರೋದ್ರಿಂದ ಮುಂದಿನ ಎಲೆಗಳಿಗೆ ಹೊಸದಾಗಿ ಬರ್ತಿರೋ ಸುಳಿಗಳಿಗೂ ಅದು ಬರದೇ ಇರೋ ಹಾಗೆ ತಡೆಗಟ್ಟುತ್ತೆ. ಇದೊಂದು ವಿಶೇಷ ಗುಣ ಟಿಲ್ಟ್ ಎಂದು, Syngenta ಅವರ ಟಿಲ್ಟಿನ ವಿಶೇಷ ಗುಣ. ಏನು ವಿಶೇಷ ಗುಣ? ಲಾಕ್ ಮಾಡೋದೇ ವಿಶೇಷ ಗುಣ. ಸೊ ನಮ್ಗೊಂದು ಲೈಕ್ ಮಾಡಿ, ಲಾಕ್ ಜೊತೆಗೆ ನಮ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಇದು ಲಾಕ್ ಮಾಡೋದ್ರಿಂದನೇ ನಮಗೆ ಇಷ್ಟು ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸುತ್ತೆ. ಇದನ್ನ ನಾವು ಹೂವು, ಹಣ್ಣು ಮತ್ತು ತರಕಾರಿ ಬೆಳೆಗಳಲ್ಲಿ ಹೂವು ಬಿಡಲಿಕ್ಕಿಂತ ಮುಂಚೆ, ಅಂದ್ರೆ ಫ್ಲವರಿಂಗ್ ಸ್ಟೇಜ್ ಏನಿದೆ ಅದಕ್ಕಿಂತ ಸ್ವಲ್ಪ ಮುಂಚೆ ಮಾತ್ರ ನಾವು ಇದನ್ನ ಸ್ಪ್ರೇ ಮಾಡಬೇಕು. ಆನಂತರ ಮಾಡಿದ್ರೆ ಇದು ಕಾಯಿ ಮತ್ತು ಹಣ್ಣಿನ ಗಾತ್ರದ ಮೇಲೆ ಖಂಡಿತ ಪರಿಣಾಮ ಬೀರುತ್ತೆ. ಅಂದ್ರೆ ಚಿಕ್ಕದಾಗುತ್ತೆ, ಪರಿಣಾಮ ಬೀರುತ್ತೆ ಅಂದ್ರೆ ಚಿಕ್ಕದಾಗುತ್ತೆ. ಯಾಕೆ ಚಿಕ್ಕದಾಗುತ್ತೆ ಅಂದ್ರೆ ಅದು ಲಾಕ್ ಮಾಡ್ಬಿಡುತ್ತೆ, ಅದು ನಂತರದ ಬೆಳವಣಿಗೆ ಆಗ್ಲಿಕ್ಕೆ ಬಿಡೋದೇ ಇಲ್ಲ ಅದು. ಸೊ ಅದೇ ರೀತಿ ನಾವು ಇದನ್ನ ಶುಂಠಿ ಕೋರಿಲೇಟ್ ಮಾಡ್ಕೊಂಡಾಗ ನಾವು ಇದನ್ನ ವಿಶೇಷವಾಗಿ ಸೂಪರ್ ಮಿನಿಟ್ ಅಲ್ಲಿ ಗಮನಿಸಿ, ಅದಕ್ಕೆ ನಾನು ಮೊದಲೇ ಹೇಳಿದ್ದು 140ರಿಂದ ಹತ್ತತ್ರ 150 ಅಥವಾ 160ನೇ ದಿವಸಕ್ಕೆ ಮಾತ್ರ ನಾವು ಇದನ್ನ ಉಪಯೋಗಿಸ್ಬೇಕು. ಇದು ಎಲೆ ಚುಕ್ಕಿಗೆ ಬರುತ್ತೆ ಅಂತ ಹೇಳಿ ನಾವು ತುಂಬಾ ಅರ್ಲಿ ಸ್ಟೇಜ್ ಅಲ್ಲಿ ಉಪಯೋಗಿಸಿದ್ರೆ ನಮ್ಮ ಅನುಭವದಲ್ಲಿ ನಮಗೆ ಲಾಭಕ್ಕಿಂತ ನಷ್ಟನೇ ಹೆಚ್ಚು ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಇದು ಲಾಕ್ ಮಾಡುವಂತ ಒಂದು ಮೆಕ್ಯಾನಿಸಮ್ ಇದೆ ಈ ಔಷಧಿಲಿ. ಇದು ನಮ್ಮ ಬೆಳೆಯನ್ನ ಲಾಕ್ ಮಾಡುತ್ತೆ. ಇದರ ಅರ್ಥ ಇಷ್ಟೇ, ನಮ್ಮ ಬೆಳೆಯ ವೆಜಿಟೇಟಿವ್ ಗ್ರೋತ್ ಅನ್ನ ಇದು ನಿಲ್ಲಿಸ್ಬಿಡುತ್ತೆ ಅಥವಾ ತುಂಬಾನೇ ಕಡಿಮೆ ಮಾಡುತ್ತೆ. ನಮ್ಮ ಬೆಳೆ ವೆಜಿಟೇಟಿವ್ ಗ್ರೋತ್ ಕಮ್ಮಿ ಆದಾಗ ಏನಾಗುತ್ತೆ, ಬೆಳೆ 90 ದಿವಸ 120 ದಿವಸ ಹಂತದಲ್ಲಿದ್ದಾಗ ಆ ಹಂತದಲ್ಲಿ ವೆಜಿಟೇಟಿವ್ ಗ್ರೋತ್ ಕಮ್ಮಿ ಆದ್ರೆ ನಮಗೆ ಏನ್ ಪರಿಣಾಮ ಆಗುತ್ತೆ ಅಂತ ತಮ್ಗೆಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ 140ರಿಂದ 150ನೇ ದಿವಸದಲ್ಲಿ ನಮ್ಮ ಶುಂಠಿ ಇದ್ದ ಹಂತದಲ್ಲಿ ನಾವು ಇದನ್ನು ಉಪಯೋಗಿಸಿದ್ರೆ ಇದು ಎಲೆ ಚುಕ್ಕಿಗೂ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಅದರ ಜೊತೆ ಜೊತೆಗೆ ಆ ಹಂತದಲ್ಲಿ ಇದ್ದ ವೆಜಿಟೇಟಿವ್ ಗ್ರೋತ್ ಅನ್ನು ಲಾಕ್ ಮಾಡೋದ್ರ ಮೂಲಕ ನಮ್ಮ ರೈಸೋಮು ಅತ್ಯುತ್ತಮ ಗುಣಮಟ್ಟದ್ದು, ಅತ್ಯುತ್ತಮ ತೂಕ ಇರತಕ್ಕಂಥದ್ದು ಆಗಿ ಮಾರ್ಪಾಡಾಗ್ಲಿಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆ ಜೊತೆಗೆ ಇನ್ನೂ ಒಂದು ವಿಷಯ ಇದೆ ಇದರಲ್ಲಿ. ಇವತ್ತಿನ ಸೂಪರ್ ಮಿನಿಟ್ ಅಲ್ಲಿ ನಾವು Syngenta ದ ಟಿಲ್ಟ್ ಏನಿದೆ ಇದನ್ನ ಡೋಸ್ ಹೇಳಿದ್ವಿ ನಿಮ್ಗೆ 100 ml ಅಂತ ಹೇಳಿ. ದಯವಿಟ್ಟು ಡೋಸ್ ಮೇಲೆ ರೈತರು ಗಮನ ಕೊಡಿ, ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ವಹಿಸಬೇಡಿ. 100 ml ಇದರ ಡೋಸ್ ಇದೆ. ಇದರ 100 ml 200 ಲೀಟರ್ಗೆ ಇದರ ಡೋಸ್ ಇದೆ. ಇದರ ಪ್ರತಿ ಲೀಟರ್ದು ಬೆಲೆ ಬಂದು 2000 ಇದೆ. ಇದು ಬರೀ 200 ರೂಪಾಯಿ ಆಗುತ್ತೆ. 200 ಗ್ರಾಮ್ ಹಾಕೊಂಡು ಹೊಡೆದು ಬಿಡೋಣ, 200 ml ಹಾಕೊಂಡು ಹೊಡೆದು ಬಿಡೋಣ, ಅದೇನು ಮಹಾ ಖರ್ಚಾಗಲ್ಲ ಅಂತಂದ್ರೆ ಖಂಡಿತ ತಪ್ಪಾಗತ್ತೆ. ನಿಮ್ಮ ಬೆಳೆ ಮೇಲೆ ಇದು ಫೋಟೋಟಾಕ್ಸಿಕ್ ಎಫೆಕ್ಟ್ ಅನ್ನ ಮಾಡುತ್ತೆ, ಫೋಟೋಟಾಕ್ಸಿಕ್ ಎಫೆಕ್ಟ್ ಮಾಡುತ್ತೆ. ನಿಮ್ಮ ಬೆಳೆ ಮೇಲೆ ಸ್ಟಾರ್ಚಿಂಗ್ ಬರುತ್ತೆ, ಸಾಕಷ್ಟು ಹಾನಿ ಉಂಟು ಮಾಡುತ್ತೆ. ಮತ್ತೆ ವಾಪಸ್ಸು ಸೈಕಲ್ ಅಲ್ಲಿಗೆ ಹೋಗುತ್ತೆ, ಎಲ್ಲಿ ಹೋಗುತ್ತೆ, ಕ್ಲೋರೋಫಿಲ್, ಫೋಟೋಸಿಂಥಸಿಸು, ಆಹಾರ ಉತ್ಪಾದನೆ, ಇಳುವರಿ, ಇವೆಲ್ಲ ಪರಿಣಾಮಗಳಾಗಿ ದುಷ್ಪರಿಣಾಮಗಳಾಗಿ ಆಗತ್ತೆ. ಹಾಗಾಗಿ ದಯವಿಟ್ಟು ರೈತ ಮಿತ್ರರೇ, ಡೋಸ್ ಮೇಲೆ ಒಂದು ಹಿಡಿತಾ ಇರಲಿ, ಅದ್ರ ಮೇಲೆ ಸ್ಪಷ್ಟವಾದ ಗಮನ ಇರಲಿ, ಅದ್ರ ಮೇಲೆ ತಿಳುವಳಿಕೆ ಇರಲಿ. ಯಾಕೆ ಸ್ಕಿಪ್ ಮಾಡದೆ ನೋಡಬೇಡಿ ನೋಡಿ ಅಂತ ಹೇಳ್ತೇವೆ ಅಂತ ಹೇಳಿದ್ರೆ, ಇಷ್ಟು ಸಣ್ಣ ಸಣ್ಣ ವಿಷಯಗಳು ನಮ್ಗೆ ಮಿಸ್ ಆದರೆ ಅದರಿಂದ ಅನಾಹುತಗಳು, ಅನಾನುಕೂಲಗಳಾಗೋ ಚಾನ್ಸಸ್ ಇದೆ. ಹಾಗಾಗಿ ದಯವಿಟ್ಟು ಮಾಡಿ ಇದನ್ನೆಲ್ಲದನ್ನು ತಾವು ಗಮನಿಸಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಎಂದಿನಂತೆ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಇಷ್ಟು ವಿಷಯ ತಮ್ಗೆ ಹೇಳ್ತಾ ಗೆಳೆಯರೆ, ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ.